ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಜಗದ್ವಂದ್ಯ ಅವಧೂತ ದಿಗಂಬರ ದತ್ತಾತ್ರೇಯ ಗುರು ತುಮೀಚನ, ಅನನ್ಯ ಭಾವೇ ಶರಣಾಗತ ಮೇ ಭವಭಯವಾರಣ ತುಮೀಚನ. ಕಾರ್ತವೀರ್ಯ ಯದು ಪರಶುರಾಮ ಹೇ ಪ್ರಬೋಧಿಲೇ ಗುರು ತುಮೀಚನ. ಸ್ವಾಮಿ ಜನಾರ್ದನ ಏಕನಾಥ ತರಿ ಕೃತಾರ್ಥ ಕೇಲೆ ತುಮೀಚನ. ನವನಾರಾಯಣ ಸನಾತ ಕರುಣಿ ಪಂಥ ನಿರ್ಮಿಲಾ ತುಮೀಚನ. ಮಚ್ಛಿದ್ರಾದಿಯತಿ ಪ್ರವೃತ್ತ ಕೇಲೆ ಜಗದೋದ್ಧಾರ ತುಮೀಚನ. ದಾಸೋಪಂತಾಗರಿ ರಂಗಲೆ ಪರಮಾನಂದೇ ತುಮೀಚನ. ನಾಥ ಸದನಿಚೇ ಚೋಪದಾರ ತರಿ ಶ್ರೀ ಗುರುದತ್ತಾ ತುಮೀಚನ. ಯುಗಾಯುಗಿ ನಿಜ ಭಕ್ತ ರಕ್ಷಣಾ ಅವತರತಾ ಗುರು ತುಮೀಚನ. ಬಾಲೋನ್ಮತ್ತ ಪಿಶಾಚ ವೃತ್ತಿ ಧಾರಣ ಕರ್ತಾ ತುಮೀಚನ. ಸ್ನಾನ ಕಾಶಿಪುರಿ ಚಂದನ ಪಂಢರಿ ಸಂಧ್ಯಾಸಾಗರಿ ತುಮೀಚನ. ಕರೋನಿ ಭಿಕ್ಷಾ ಕರವಿರಿ ಭೋಜನ ಪಂಚಾಳೀಶ್ವರಿ ತುಮೀಚನ. ತುಳಜಾಪುರಿ ಕರ ಶುದ್ಧ ತಾಂಬುಲ ನಿದ್ರಾ ಮಾಹುರಿ ತುಮೀಚನ. ಕರೋನಿ ಸಮಾಧಿಮಗ್ನ ನಿರಂತರ ಗಿರ್ನಾರಿ ಗುರು ತುಮೀಚನ. ವಿಪ್ರಸ್ತ್ರೀಯೇಚ ವಚನಿ ಗುಂತಲೆ ಪೀಠಾಪುರಿ ಗುರು ತುಮೀಚನ. ಶ್ರೀಪಾದವಲ್ಲಭ ನರಸಿಂಹ ಸರಸ್ವತಿ ಕರಂಜನಗರಿ ತುಮೀಚನ. ಜನ್ಮತಾಚ ಓಂಕಾರ ಪಠೋನಿ ಮೌನ ಧರಿಯಲಾ ತುಮೀಚನ. ಮೌಂಜಿ ಬಂಧನಿ ವೇದವಧೂನಿ ಜನನಿ ಸುಖವಿಲಿ ತುಮೀಚನ. ಚತುರ್ಥಾಶ್ರಮ ಜೀರ್ಣೋದ್ಧಾರ ಆಶ್ರಮಗೇವುನಿ ತುಮೀಚನ. ಕೃಷ್ಣ ಸರಸ್ವತಿ ಸದ್ಗುರು ವಂದುನಿ ತೀರ್ಥಾಗಮಲೇ ತುಮೀಚನ. ಮಾಧವಾರಣ್ಯ ಕೃತಾರ್ಥ ಕೇಲೆ ಆಶ್ರಮದೇವುನಿ ತುಮೀಚನ. ಪೋಟಶುಳಾಚೆ ವ್ಯಥಾಹರೋನಿ ವಿಪ್ರಸುಖವಿಲಾ ತುಮೀಚನ. ಜಗದ್ವಂದ್ಯ ಅವಧೂತ ದಿಗಂಬರ ದತ್ತಾತ್ರೇಯ ಗುರು ತುಮೀಚನ. ಅನನ್ಯ ಭಾವೇ ಶರಣಾಗತ ಮೇ ಭವಭಯವಾರಣ ತುಮೀಚನ.
ದತ್ತಾತ್ರೇಯರನ್ನು ಕುರಿತು ಬಹಳ ಸುಂದರವಾಗಿ, ಇನ್ನೂ ಬಹಳ ದೊಡ್ಡದೈತದು. ಪೂರ್ಣ ದತ್ತನ ಒಂದು ಚರಿತ್ರವನ್ನು ಆ ಒಂದು ಶ್ಲೋಕದೊಳಗೆ, ಗೀತೆ ಒಳಗೆ ಹಾಡಿಬಿಟ್ರು. ಬಹಳ ಸುಂದರವಾದಂತಹ ಆ ದತ್ತ ಸದ್ಗುರುವಿನ ಚರಿತ್ರವನ್ನು ಹೇಳಿದರು. ಇದರೊಳಗೆ ಸ್ಪಷ್ಟವಾಗಿ ಹೇಳ್ತಾರೆ ಏನಂತಂದ್ರೆ, ಕಾರ್ತವೀರ್ಯಾರ್ಜುನರಿಗೆ, ಪರಶುರಾಮರಿಗೆ ಗುರು ಆದಂಥವರನ ದತ್ತಾತ್ರೇಯರು. ಅವರಿಂದನ ನವನಾರಾಯಣರು ಜನ್ಮವನ್ನು ತಾಳಿದರು. ನಾಥ ಸಂಪ್ರದಾಯ ಆರಂಭ ಆತು. ದತ್ತಾತ್ರೇಯ ಅಂತಂದ್ರೆ, ದತ್ತ ಅಂದ್ರೆ ಸಮರ್ಪಣೆ, ತನ್ನನ್ನು ತಾನು ಅತ್ರಿ ಮುನಿಗಳಿಗೆ ಸಮರ್ಪಿಸಿಕೊಂಡಂಥ ಪರಮಾತ್ಮನಿಗೆ ದತ್ತಾತ್ರೇಯ ಅಂಥೇಳಿ ಕರ್ ಕರೆದ್ರು. ನಮ್ಮೆಲ್ಲರಿಗೂ ಗೊತ್ತಿದ್ದಂಥ ವಿಷಯ ಏನಪ್ಪ ಅಂದ್ರೆ, ಮಹಾಸತಿ ಅನಸೂಯ ತನ್ನ ಪತಿಯಾದಂಥ ಅತ್ರಿ ಮುನಿ ಮೇಲೆ ಎಷ್ಟೊಂದು ಭಕ್ತಿ, ಎಷ್ಟೊಂದು ಪತಿವ್ರತ ಶಿರೋಮಣಿ ಇದ್ಲು ಅಂದ್ರೆ, ಆ ತಾಯಿಯನ್ನು ಪರೀಕ್ಷೆ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಭಿಕ್ಷುಕರಾಗಿ ಭೂಮಿಗೆ ಇಳಿದು ಬಂದರು. ಅನಸೂಯಾಗ ಭಿಕ್ಷೆಯನ್ನು ಕೇಳ್ತಾರ. ತಾಯಿ ಭಿಕ್ಷಾ ನೀಡುವಾಗ, ಯವ್ವ ನೀನು ನಮಗೆ ಕೈ ತುತ್ತು ಮಾಡಿ ಉಣಿಸ್ಬೇಕು ಅಂತ ಹೇಳ್ತಾರೆ. ಅನಸೂಯ ಸಂತೋಷದಿಂದ ಒಪ್ಪಿಕೊಳ್ತಾಳ. ಆದ್ರೆ ಒಂದು ಕರಾರು ಮಾಡ್ತಾರೆ ತ್ರಿಮೂರ್ತಿಗಳು, ಆ ಒಂದು ಮಾರುವೇಷದಿಂದ ಬಂದವರು, ನಿನ್ನ ಮೈ ಮೇಲೆ ಒಂದೂ ಬಟ್ಟೆ ಇರಬಾರ್ದು, ನಮಗೆ ನೀನು ಪ್ರಸಾದವನ್ನು ಉಣಿಸಿ ತೃಪ್ತಪಡಿಸ್ಬೇಕು ಅಂತ ಹೇಳಿಬಿಡ್ತಾರೆ. ಆವಾಗ ಮಹಾಸತಿ ಅನಸೂಯ ತನ್ನ ಪತಿಯ ಶ್ರೀಚರಣಕ್ಕನ ಶರಣ ಹೋಗಿ ತನ್ನ ಪತಿದೇವರ ಪಾದೋದಕವನ್ನು ತಗೊಂಡು ಬಂದು ಮಾರುವೇಷದ ತ್ರಿಮೂರ್ತಿಗಳ ಮೇಲೆ ಆ ಪಾದೋದಕವನ್ನು ಸಿಂಪಡಿಸಿದ ಕೂಡಲೇ ಹರಿಹರ ಬ್ರಹ್ಮಾದಿಗಳು ಸಣ್ಣ ಕೂಸು ಆದರು ಅಂತ ಹೇಳ್ತಾರೆ. ಆ ಕೂಸುಗಳಿಗೆ ತಾಯಿಯಾಗಿ ಅನಸೂಯ ದಿಗಂಬರಳಾಗಿ ಪ್ರಸಾದವನ್ನು ಉಣಿಸಿದಾಳ. ಈ ಒಂದು ಅಘಟಿತವಾದಂತಹ ಲೀಲೆಯನ್ನು ನೋಡಲಿಕ್ಕೆ ದೇವಾನುದೇವತೆಗಳು ನಿಂತ ಆನಂದ ಪಟ್ಟರು.
ಮತ್ತು ಮತ್ತು ಕಡೀಕ ಲಕ್ಷ್ಮೀ ಸರಸ್ವತಿ ಪಾರ್ವತಿಯರನ್ನು ಬಂದು ನಮ್ಮ ನಮ್ಮ ಗಂಡಂದಿರನ್ನು ನಮಗೆ ಕೊಡು ಅಂತ ಹೇಳಿಕ್ಯಾರ. ಮತ್ತು ಅನಸೂಯಾಗ ಮೊರೆ ಹೋದಾಗ ಸಾಕ್ಷಾತ್ ಆ ತಾಯಿ ಅನಸೂಯ ಏನು ಮಾಡ್ತಾಳಂದ್ರೆ ಹೊಳ್ಳಿ ಆ ಮೂರೂ ಜನರಿಗೆ ಬ್ರಹ್ಮನ ಜೊತೆಗೆ ಸರಸ್ವತಿಯನ್ನು, ವಿಷ್ಣುವಿನ ಜೊತೆಗೆ ಮಹಾಲಕ್ಷ್ಮಿಯನ್ನು, ಪರಮೇಶ್ವರನ ಜೊತೆಗೆ ಪಾರ್ವತಿಯನ್ನು ಲಗ್ನ ಮಾಡಿಕೊಟ್ಲು ಅಂತ ಹೇಳ್ಕ್ಯಾರ. ಆ ಒಂದು ಚರಿತ್ರದೊಳಗೆ ನಮಗೆ ಗೊತ್ತಾಗ್ತೈತಿ. ಮತ್ತೆ ಹೇಳ್ತಾರ ಏನಂತಂದ್ರೆ, ಮೂರು ಜನ ಮಕ್ಕಳು, ಮೂರು ಜನ ಮಕ್ಕಳೊಳಗೆ ಮೂರನೇದವನೇ ಈ ದತ್ತಾತ್ರೇಯ. ಈ ಪರಮಾತ್ಮ ಏನು ಮಾಡಿದ ಅಂತಂದ್ರೆ ತನ್ನನ್ನು ತಾನು ತನ್ನ ತಂದೆಗೆ ಅರ್ಪಿಸಿಕೊಂಡ. ಅದಕ್ಕಾಗಿ ಆ ಮೂರನೇ ಮಗ್ಗ ಹೆಸರು ಬಂತು ಏನಂದ್ರೆ ದತ್ತಾತ್ರೇಯ ಅಂತ ಹೇಳಿಕಾರ. ದತ್ತಾತ್ರೇಯ ಅಂತಂದ್ರೆ ಗುರು ಪರಂಪರೆ ಪೂರ್ಣ ಒಂದು ಕೇಂದ್ರ ಬಿಂದು. ಇವತ್ತು ಏನು ಗುರು ಸಂಪ್ರದಾಯ ಐತಿ, ಏನು ಒಂದು ಸಂಪ್ರದಾಯಗಳು ಬೆಳೆದು ಬಂದವು ಎಲ್ಲವೂ ಸಹಿತ ಅದಕ್ಕೆ ಕೇಂದ್ರ ಬಿಂದು ಯಾವುದಪ್ಪ ಅಂದ್ರೆ ಆ ದತ್ತಾತ್ರೇಯ, ಅತ್ರಿಮುನಿಯ ಮಗನಾದಂಥ ದತ್ತಾತ್ರೇಯನೇ ಕಾರಣ. ಅದಕ್ಕಾಗಿ ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಆರಾಧ್ಯ ಗುರುಗಳನ್ನು ದತ್ತಾತ್ರೇಯನ ಅವತಾರ ಅಂತನ ಕರೆದ್ವಿ. ಯುಗಾಯುಗಿ ನಿಜ ಭಕ್ತ ರಕ್ಷಣಾ ಅವತರತಾ ಗುರು ತುಮೀಚನ ಅಂತ ಕೇಳಿದಾರ. ಅದರೊಳಗೆ ಯುಗ ಯುಗದೊಳಗನೂ ಸಹಿತ ಭಕ್ತರನ್ನು ಉದ್ಧಾರ ಮಾಡ್ಬೇಕಂಥೇಳಿ ಗುರುವಾಗಿ ಅವತಾರ ಮಾಡಿ ಬಂದವ ನೀನ ಅಲ್ಲಪ್ಪ ದತ್ತಾತ್ರೇಯ ಅಂತ ಕೇಳಿದಾಳ ಭಾಳ ಚಂದ ಭಕ್ತಳು. ಬಾಲ, ಉನ್ಮತ್ತ, ಪಿಶಾಚ, ಅಂಧ, ಬದಿರ ಅನ್ನುವಂಥ ಅವಸ್ಥೆಗಳನ್ನು ಧರಿಸಿ ಆ ದತ್ತಾತ್ರೇಯನ ಗುರುವಾಗಿ ಭೂಮಿಗೆ ಇಳಿದು ಬಂದು ಜಗತ್ ಕಲ್ಯಾಣವನ್ನು ಮಾಡಾಕತ್ತಾನ. ವೇಲವು ಪಟುನಿ ವಿಪ್ರಾದಿದಲೇ ಹೇಮಕುಂಭ ಗುರು ತುಮೀಚನ ಅಂತ ಕೇಳ್ತಾರೆ. ಬೇರೆ ಮ್ಯಾಲ ಮಾಡಿ ಮ್ಯಾಲಿಂದ ಗಿಡ ತೆಳಗೆ ಹುಗಿದು ಹುಟ್ಟೋ ಹಂಗೆ ಮಾಡಿದಂಥ ದತ್ತಾತ್ರೇಯ.
ಸತ್ತವರನ್ನು ಜೀವಂತ ಮಾಡಿದವನು ದತ್ತಾತ್ರೇಯ. ಗೊಡ್ಡ ಎಮ್ಮೆಯನ್ನು ಹಿಂಡು ಹಂಗೆ ಮಾಡಿದವನು ದತ್ತಾತ್ರೇಯ. ಒಬ್ಬ ಬಡವನ ಹೊಲವನ್ನು ಹುಲುಸಾಗಿ ಬೆಳೆಯುವ ಹಂಗೆ ಆಶೀರ್ವಾದ ಮಾಡಿದವನು ದತ್ತಾತ್ರೇಯ. ಹುಟ್ಟುಗುಡದನ ಓಂಕಾರವನ್ನು ಜಪಿಸಿ ಎಂಟು ವರ್ಷದ ಆಗೋ ಮಟನು ಮೌನವಾಗಿದ್ದು ಮುಂಜ್ವಿ ಮಾಡೋ ಟೈಮಕ್ಕೆ ವೇದವನ್ನು ನುಡಿದಂಥವನು ದತ್ತಾತ್ರೇಯ ಅಂಥೇಳಿ ಬಹಳ ಚಂದ ಇಲ್ಲಿ ಬಹಳ ಚಂದ ಹೇಳಿದರು. ಕಾಶಿ ಒಳಗೆ ಸ್ನಾನವನ್ನು ಮಾಡಿ, ಸ್ನಾನ ಕಾಶಿಪುರಿ ಚಂದನ ಪಂಡರಿ, ಪಂಡರಪುರದೊಳಗೆ ಗಂಧವನ್ನು ಧಾರಣೆ ಮಾಡಿಕೊಂಡು, ಕೊಲ್ಲಾಪುರದೊಳಗೆ ಭಿಕ್ಷಾನ್ನವನ್ನು ಉಂಡು, ತುಳಜಾಪುರದೊಳಗೆ ತಾಂಬೂಲವನ್ನು ಸ್ವೀಕಾರ ಮಾಡಿ, ಮಾಹೂರದೊಳಗೆ ಸಂಧ್ಯಾವಂದನೆಯನ್ನು ಮಾಡುವಂಥ ಪರಮಾತ್ಮನೇ ದತ್ತಾತ್ರೇಯ ಅಂತ ಹೇಳ್ತಾರೆ. ಇಂತಹ ದತ್ತ ಗುರುವಿನ ಒಂದು ಜಯಂತಿಯನ್ನು ನಾವೆಲ್ಲರೂ ಸಹಿತ ಈಗ ವಿಶೇಷವಾಗಿ ಭಕ್ತಾದಿಗಳು ಆಚರಿಸಕತ್ತೀವಿ. ಈಗಾಗಲೇ ದತ್ತ ಜಯಂತಿಯ ಸಪ್ತಾಹ ಆರಂಭ ಆಗೈತಿ. ವಿಶೇಷವಾಗಿ Datta Jayanti ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಸೋಮವಾರ ದಿವಸ ನಮ್ಮ ನಮ್ಮ ಗುರುಗಳನ್ನು ವಿಶೇಷವಾಗಿ ಭಜನೆ ಮಾಡೋದು, ಅವರ ಸ್ಮರಣೆ ಚಿಂತನೆಯನ್ನು ಮಾಡೋದು, ದತ್ತ ಕೃಪಾಶೀರ್ವಾದ ನಮಗೆ ನಿಮಗೆ ಇರಲಿ ಅಂತ ಬೇಡೋದು. ದತ್ತ ಅಂತಂದ್ರೆ ಅದರೊಳಗೆ ಎಲ್ಲ ತುಂಬೈತ್ರಿ. ಸೃಷ್ಟಿನೂ ತುಂಬೈತಿ, ಸ್ಥಿತಿನೂ ತುಂಬೈತಿ, ಲಯಾನೂ ತುಂಬೈತಿ, ಎಲ್ಲವೂ ಸಹಿತ ತುಂಬಿದ್ದನ ದತ್ತ. ತನ್ನನ್ನು ತಾ ತನ್ನ ತಂದೆಗೆ ಸಮರ್ಪಿಸಿಕೊಂಡವನೇ ದತ್ತ. ಸಿದ್ಧಾರೂಢಪ್ಪಗಳು ಇನ್ನೂ ಹುಬ್ಬಳ್ಳಿಗೆ ಬರೋಕ್ಕಿಂತ ಮೊದಲು ಚಿದ್ಘನಾನಂದ ಮಹಾಸ್ವಾಮಿಗಳು ಹಳೆ ಹುಬ್ಬಳ್ಳಿಯ ದತ್ತಾತ್ರೇಯನ ಪರಮ ಆರಾಧಕರು. ದತ್ತನ ಸಾಕ್ಷಾತ್ಕಾರ ಆಗಿತ್ತವರಿಗೆ. ಅವರು ಸಮಾಧಿ ತಗೊಳ್ಳುವಾಗ ಈಗೇನು ಸಿದ್ಧಾರೂಢರ ಮಠ ಐತಿ, ಆ ಜಾಗ ತೋರಿಸಿದ್ರಂತ, ಅಲ್ಲೇ ನನ್ನ ಸಮಾಧಿ ಮಾಡ್ರಿಪ್ಪ ಅಂಥೇಳಿ. ಯಪ್ಪ, ಹುಬ್ಬಳ್ಳಿ ಬಿಟ್ಟು ಭಾಳ ದೂರ ಐತಿ, ಪಶು ಪಕ್ಷಿಗಳು ಸಹಿತ ಬರಕ್ಕೆ ಹೆದರ್ತಾವ ಅಂಥ ಜಾಗದೊಳಗೆ ಯಾಕಂತ ಕೇಳಿದ ಕೂಡಲೇ, ಒಂದಿಲ್ಲ ಒಂದು ದಿವಸ ಈ ಸ್ಥಳದೊಳಗೆ ಕೈಲಾಸ ನಿರ್ಮಾಣ ಆಗತೈತಿ, ಪ್ರತ್ಯಕ್ಷ ದತ್ತಾತ್ರೇಯ ಬಂದು ನನ್ನ ಮ್ಯಾಲೆ ಮಲ್ಕೊಳ್ತಾನಪ್ಪ ಅಂತ ಹೇಳಿದ್ರಂತ ಚಿದ್ಘನಾನಂದ ಮಹಾಸ್ವಾಮಿಗಳು. ಅಂದಮ್ಯಾಲ ಸಿದ್ಧಾರೂಢರು ಬಂದು ನೆಲೆಸಿದಂಥ ಶಯನ ಮಂದಿರ ಅದ ಚಿದ್ಘನಾನಂದ ಸ್ವಾಮಿಯ ಸಮಾಧಿ ಮಂದಿರ.
ಸಿದ್ಧಾರೂಢಪ್ಪಗಳು ಇನ್ನೂ ಬರೋಕ್ಕಿಂತ ಮೊದಲ ಚಿದ್ಘನಾನಂದ ಸ್ವಾಮಿಗಳು ಹೇಳಿಬಿಟ್ರು, ಪ್ರತ್ಯಕ್ಷ ದತ್ತಾತ್ರೇಯನ ಇಲ್ಲಿ ಬರ್ತಾನಂತೇಳಿ ಸಿದ್ಧಾರೂಢರಿಗೆ. ಶೇಗಾಂವದ ಗಜಾನನ ಮಹಾರಾಜರು ಅವರೂ ಸಹಿತ ದತ್ತಾತ್ರೇಯನ ಅವತಾರ. ನಂಬಿದಂಥ ಭಕ್ತರನ್ನು ವಿಶೇಷವಾಗಿ ಕರುಣಿಸುವಂಥ ಕಲ್ಪವೃಕ್ಷ ಕಾಮಧೇನು ಆ ಶೇಗಾಂವದ ಗಜಾನನ ಮಹಾರಾಜರು ನೋಡ್ರಿ. ಒಬ್ಬರು ಉತ್ತರ ಭಾರತದಿಂದ ಮಹಾತ್ಮರು ಶೇಗಾಂವಕ್ಕೆ ಬರ್ತಿದ್ರಂತ. ಗಜಾನನ ಮಹಾರಾಜರಿಗೆ ಅಂಥೇಳಿ ಭಂಗಿ ತೊಗೊಂಡು ಬರಾಕತ್ತಿದ್ದ ಅವ ಕೊಡಾಕ, ಗಾಂಜಾ ಗಾಂಜಾ ಪುಡಿ ತೊಗೊಂಡು ಬರಾಕತ್ತಿದ್ದ ಅವರಿಗೆ ಕಾಣಿಕೆ ಅಂತ ಕೊಡ್ಬೇಕಂಥೇಳಿ. ಶೇಗಾಂವದೊಳಗೆ ಸಿಂಹಾಸನದ ಮೇಲೆ ಕುಂಡ್ರಿಸಿ ಎಲ್ಲರೂ ವಜ್ರಾಭರಣಗಳನ್ನು, ಬಂಗಾರದ ಆಭರಣಗಳನ್ನು, ರೇಷ್ಮೆ ಶಾಲುಗಳನ್ನು ಕಾಣಿಕೆಯನ್ನಾಗಿ ಕೊಡ್ತಿದ್ರು. ಉತ್ತರ ಭಾರತದಿಂದ ಬಂದಂಥ ಈ ಸಾಧುಗಳು ನಾ ಈ ತಂಬಾಕು ಪುಡಿ ಕೊಟ್ರೆ ಏನಂದಾರ ಯಾರು ಅಂತೇಳಿ ಸುಮ್ಮನೆ ಇಟ್ಕೊಂಡು ಕುಂತಿದ್ರಂತ. ಆವಾಗ ಅವರು ಹಿಮಾಲಯದಿಂದ ಭಕ್ತಿಯಿಂದ ತಂದಂತಹ ಆ ಒಂದು ಪುಡಿಯನ್ನು ಕೇಳಿಸ್ಕೊಂಡ್ರಂತ ಗಜಾನನ ಮಹಾರಾಜರು. ಆವಾಗ ಅವರು ಹೇಳ್ತಾರೆ ಕೊಡುವಂತಹ ಸನ್ಯಾಸಿಗಳು, ಯಪ್ಪ ನಾನು ಏನು ಕೊಡಾಕ ಬಂದೇನಂತ ಹೇಳಿಕರೆ ನಿಮಗೆ ಗೊತ್ತಾಗೈತಿ, ಅದನ್ನು ಕೇಳಿಸ್ಕೊಳಕತ್ತೀರಂದ ಮ್ಯಾಲೆ ನಾ ಕೊಟ್ಟಿದ್ದು ಯಾವಾಗೂ ನೆನಪಿರ್ಬೇಕು ನೋಡ್ರಿ, ಹಂಗೆ ಉಪಯೋಗ ಮಾಡಿರಿ ಅಂತ ಹೇಳಿ ಕೊಟ್ರಂತ. ಅವತ್ತಿನಿಂದ ಗಾಂಜಾ ಸೇದುತ್ತಿದ್ದರು ಗಜಾನನ ಮಹಾರಾಜರು. ಅವರು ಕೊಟ್ಟಂಥ ಗಾಂಜಾದ ಏನದೊಂದು ಚೀಲಿತ್ತು, ಆ ಚೀಲದೊಳಗಿನ ಪುಡಿ ಖಾಲಿನ ಆಗಲಿಲ್ಲಂತ. ಗಜಾನನ ಮಹಾರಾಜರು ಇರೋ ಮಠಾನೂ ಸಹಿತ ಅದ ಒಂದು ಚೀಲದೊಳಗಿಂದ ತೆಗೆದು, ಸಣ್ಣ ಚೀಲ ಅದರೊಳಗಿಂದನ ತೆಗೆದ ಕ್ಯಾರ ಆ ಗಾಂಜಾ ತುಂಬಿ ಸೇದುತ್ತಿದ್ರಂತ ಗಜಾನನ ಮಹಾರಾಜರು, ಸಾಕ್ಷಾತ್ ದತ್ತಸ್ವರೂಪರು. ಅಕ್ಕಲಕೋಟ ಸ್ವಾಮಿ ಸಮರ್ಥ ಕೃಪಾವಂತ ಥೋರ ಭಕ್ತಜನ ದಾಕವಿಲ ದತ್ತ ಅವತಾರ ಅಂತ ಹೇಳಿಕ್ಯಾರ. ಭಾಳ ಚಂದ ಹೇಳಿದರು. ಸಾಕ್ಷಾತ್ ದತ್ತಾತ್ರೇಯನ ಈ ಒಂದು ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರಾಗಿ ಜನ್ಮವನ್ನು ತಾಳಿ ಬಂದಿದ್ದರು. ಅಕ್ಕಲಕೋಟೆ ಸ್ವಾಮಿ ಸಮರ್ಥರು ಸಾಕ್ಷಾತ್ ಕಲ್ಪವೃಕ್ಷ ಕಾಮಧೇನು ಆಗಿ ನಿಂತಿದ್ದರು. ಇವತ್ತಿನ ಮಠನೂ ಸಹಿತ ತಮ್ಮನ್ನು ನಂಬಿದಂಥ ಭಕ್ತರನ್ನು ವಿಶೇಷವಾಗಿ ಪೊರೆಯುವಂಥ ಪುಣ್ಯಾತ್ಮರು.
ಒಂದು ದಿವಸ ಶೇಗಾಂವ್ ಗಜಾನನ ಮಹಾರಾಜರು ನೀರಡಿಕೆ ಆಗೈತೆ ಅಂಥೇಳಿ ಒಬ್ಬ ಭಕ್ತರ ಮನೆಗೆ ಮಧ್ಯಾಹ್ನ ಹೋದರು. ಅವ್ರ ಹಿತ್ತಲ್ದಾಗಿನ ಬಾವಿ ಬತ್ತಿತ್ತು, ಬಾಜುಕಿನ ಬಾವಿ ನೀರೈತೆ ಅಂತ ತಿಳಿದ ಒಂದು ಖಾಲಿ ಕೊಡ ತೊಗೊಂಡು ಆ ಭಕ್ತಳು ನೀರು ತರಕ್ಕೆ ಹೊಂಟಿದ್ಲು. ಸ್ವಾಮಿ ಸಮರ್ಥರು ಕೇಳ್ತಾರೆ, ಎಲ್ಲಿ ಹೊಂಟಿವಾ ಅಂಥೇಳಿ. ಯಪ್ಪ, ನಿಮಗೆ ತಾಜಾ ನೀರು ತೊಗೊಂಬರ್ತೀನಿ, ಯಾಕೆ ನಿಮ್ಮ ಬಾವ್ಯಾಗ ಇಲ್ಲೇನ ನೀರು ಅಂತ ಕೇಳಿದ್ರು. ಇಲ್ಲಪ್ಪ, ಬ್ಯಾಸ್ಗೆ ಒಳಗೆ ಬತ್ತತೈತಿ ಅಂತ ಹೇಳಿದ್ಲು. ಅಲ್ವಾ, ನಿನ್ನ ಹೃದಯದೊಳಗೆ ಇಷ್ಟೊಂದು ಭಕ್ತಿ ತುಂಬಿದಾಗ ಆ ಬಾವಿ ಹೆಂಗೆ ಬತ್ತಿತ್ತು ನೋಡೋಣ ನಡಿ ಅಂಥೇಳಿ ತಮ್ಮ ಕರುಣಾದೃಷ್ಟಿಯನ್ನು ಬತ್ತಿದ ಬಾವಿ ಒಳಗೆ ಹರಿಸಿ ನೋಡಿದ ಕೂಡಲೇ ಬಾವಿ ತುಂಬಿ ತುಳಕಾಕತ್ತಿತ್ತಂತ. ಇವತ್ತಿನ ಮಠನೂ ಸಹಿತ ಆ ಬಾವಿ ಒಳಗೆ ನೀರು ತುಂಬ ಬತ್ತಿಲ್ಲ ಅಂತ ಹೇಳ್ತಾರೆ. ಎಂಥವರಿದ್ದರು ಆ ಅಕ್ಕಲಕೋಟೆಯ ಸ್ವಾಮಿ ಸಮರ್ಥರು ಅಂತ. ಶಿರಡಿ ಒಳಗೆ ನೆಲೆಸಿರುವಂಥ ಸದ್ಗುರು ಸಾಯಿಬಾಬಾರವರನ್ನು ಸಹಿತ ದತ್ತಾತ್ರೇಯನ ಅವತಾರಣ ಅಂತ ಹೇಳ್ಕಾರ ಕರೆದ್ರು. ಶಿರಡಿ ಸಾಯಿಬಾಬಾ ಎಷ್ಟೊಂದು ಕರುಣಾಮಯಿಗಳಿದ್ರಪ್ಪ ಅಂದ್ರೆ, ಹಿಂದೂಗಳು ಬಂದ್ರಪ್ಪ ಅಂದ್ರೆ ಅಲ್ಲಾ ಬಲಾಕರಿ ಅಂತಿದ್ರಂತ, ಯಹೂದಿಗಳು ಬಂದ್ರಪ್ಪ ಅಂತಂದ್ರೆ ರಾಮ ಬಲಾಕರಿ ಅಂತಿದ್ರಂತ. ಎಲ್ಲ ಭಕ್ತರು ಕೊಟ್ಟಂಥ ಜೋಳಿಗೆ ಒಳಗಿನ ಅಕ್ಕಿ ಕೂಡಿಸಿ ಅನ್ನ ಮಾಡಾಕತ್ತಿದ್ರಂತ. ಆವಾಗ ಅಲ್ಲಿ ಊಟಕ್ಕೆ ಕುಂತಂಥ ಕೆಲವು ಭಕ್ತರು ಅಂತಿದ್ರಂತ, ನಾವು ದೊಡ್ಡ ಜಾತಿಯವರು, ಇವರು ಕೀಳು ಜಾತಿಯವರು ಅಂತ ಹೇಳಿಕರ ಅಂತಿದ್ರಂತ. ಅದನ್ನು ನೋಡಿದಂತಹ ಸಾಯಿಬಾಬಾ ಕುದಿಯುವಂತಹ ಅನ್ನದ ಹಂಡೆದೊಳಗೆ ಕೈ ಹಾಕಿ ತಿರುವಿ ಒಂದು ಮುಟ್ಟಿಗೆ ಅನ್ನ ತೆಗೆದು ಹೇಳಿದ್ರಂತ, ಇದರೊಳಗೆ ಎಲ್ಲ ಜಾತಿಯವರು ಕೊಟ್ಟಂಥ ಅಕ್ಕಿ ಕೂಡಿ ಅನ್ನ ಆಗೈತಿ, ಇದರೊಳಗೆ ಕೀಳು ಜಾತಿಯ ಅಗಳ ಯಾವುದು, ಶ್ರೇಷ್ಠ ಜಾತಿಯ ಅಗಳು ಯಾವುದು ನೀವು ಆರಿಸಿ ಹೇಳ್ರಂತ ಹೇಳ್ಕ್ಯಾರ. ಭಕ್ತರಿಗೆ ಜ್ಞಾನೋದಯವನ್ನು ಉಂಟು ಮಾಡಿದಂಥ ಪುಣ್ಯಾತ್ಮರು ದತ್ತಾತ್ರೇಯ ಸ್ವರೂಪ ಈ ಶಿರಡಿ ಸಾಯಿಬಾಬಾರವರು ನೋಡ್ರಿ. ಅದಷ್ಟೇ ಅಲ್ದ ಪಂತ ಬಾಳೆಕುಂದ್ರಿ ಅಂಥೇಳಿ ಬರ್ತೈತಿ. ನಮ್ಮ ಬೆಳಗಾವಿಯಿಂದ ಸಾಂಬ್ರಾ ಹೋಗುವಂಥ ರಸ್ತೆ ಒಳಗೆ ಬಾಳೆಕುಂದ್ರಿ ಅಂಥೇಳಿ ಬರ್ತೈತಿ. ಅದಕ್ಕೆ ಪಂತ ಬಾಳೆಕುಂದ್ರಿ ಅಂತ ಕರೆದ್ರು. ಸಾಕ್ಷಾತ್ ದತ್ತಾವತಾರಿಗಳಾದಂಥ ಪಂತ ಬಾಳೆಕುಂದ್ರಿ ಮಹಾರಾಜರು ನೆಲೆಸಿದಂಥ ಪುಣ್ಯಕ್ಷೇತ್ರ. ಅವರನ್ನು ಸಹಿತ ಸಾಕ್ಷಾತ್ ದತ್ತಾತ್ರೇಯನ ಅವತಾರ ಅಂಥೇಳಿ ಕರೆದ್ರು. ಪಂತ ಬಾಳೆಕುಂದ್ರಿ ಮಹಾರಾಜರು ಬೋಧನೆಯನ್ನು ಮಾಡಿ ಜಗತ್ತಿನೊಳಗಿದ್ದಂಥ ಅಜ್ಞಾನವನ್ನು ಕಳೀಲಿಕ್ಕೆ ಪ್ರಯತ್ನಪಟ್ಟಂಥ ಪುಣ್ಯಾತ್ಮರು.
ಅವರು ಹುಬ್ಬಳ್ಳಿಗೆ ಒಂದು ಸಾರಿ ಸಿದ್ಧಾರೂಢರಿಗೆ ಭೇಟಿಯಾಗಕ್ಕೆ ಬಂದಾಗ ಸ್ವತಃ ಸಿದ್ಧಾರೂಢರು ಅವರನ್ನು ಹೆಗಲ ಮೇಲೆ ಕುಂದರಿಸ್ಕೊಂಡು ಅಡ್ಡಾಡಿ ಹೇಳಿದ್ರಂತೆ, ಏನಂದ್ರೆ, ಇದು ಕೇವಲ ಕೈಲಾಸ ಆಗಿತ್ತಪ್ಪ, ಕೈಲಾಸಪತಿಯಾದಂಥ ಶಂಕರನನ್ನು ನನ್ನ ಹೆಗಲ ಮೇಲೆ ಹೊತ್ಕೊಂಡು ನಾ ಇನ್ನೂ ಪುಣ್ಯಾತ್ಮನಾದ್ನಿಪ ಅಂತೂ ಸಿದ್ಧಾರೂಢರು ಉದ್ಗಾರ ತೆಗೆದಿದ್ರಂತ. ಅಂತಹ ಬಾಳೆಕುಂದ್ರಿ ಪಂತ ಮಹಾರಾಜರು ಅವರೂ ಸಹಿತ ದತ್ತಾತ್ರೇಯನ ಅವತಾರಿಗಳು ಅಂತ ಹೇಳ್ಕಾರ ವಿಶೇಷವಾಗಿ ಗುಣಗಾನವನ್ನು ಮಾಡ್ತಾರೆ. ಅದಲ್ಲದೆ ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ ನಮಃ ಅಂತ ಹೇಳ್ಕಾರ ದಿವ್ಯವಾದಂಥ ಮಂತ್ರವನ್ನು ಅನುಗ್ರಹಿಸಿರುವಂತಹ ಧಾರವಾಡ ಮತ್ತು ಹುಬ್ಬಳ್ಳಿ ಮಧ್ಯದೊಳಗಿರುವಂಥ ರಾಯಾಪುರ, ಆ ರಾಯಾಪುರದಲ್ಲಿ ಸಮಾಧಿಸ್ಥರಾದಂತಹ ಸದಾನಂದ ಬಾಬಾ ಅವರೂ ಸಹಿತ ದತ್ತಾತ್ರೇಯನ ಅವತಾರಿಗಳು. ಅನೇಕ ಲೀಲೆಗಳನ್ನು ಮಾಡಿ ಭಕ್ತರನ್ನು ಅನುಗ್ರಹಿಸಿದಂಥ ದತ್ತ ಸ್ವರೂಪರು ಈ ಸದಾನಂದ ಬಾಬಾರವರು. ವಿಜಯಪುರದೊಳಗೆ, ಮುಂಬೈಯೊಳಗೆ, ಬೆಂಗಳೂರಿನೊಳಗೆ, ಅದಲ್ದ ರಾಯಾಪುರದೊಳಗೆ ಇನ್ನೂ ಅನೇಕ ಕಡೆ ತಮ್ಮದ ಆದಂಥ ವಿಶೇಷವಾದಂಥ ಆಶ್ರಮಗಳನ್ನು ಹೊಂದಿದ್ದಾರೆ. ಎಷ್ಟೋ ಜನ ಭಕ್ತರಿಗೆ ಹತ್ತಿದಂಥ ರೋಗಗಳನ್ನು ಸ್ವತಃ ತಾವು ತಗೊಂಡು ಅವರನ್ನು ಉದ್ಧಾರ ಮಾಡಿದ್ದಾರೆ. ದತ್ತಾತ್ರೇಯ ಓಂ ನಮಃ ಶಿವಾಯ ಶ್ರೀ ಸದಾನಂದಾಯ ನಮಃ ಅಂತ ಹೇಳ್ಕಾರ ಯಾರು ಈ ಮಂತ್ರವನ್ನು ಭಜಿಸ್ತಾರ ಅವರ ಬೆನ್ನ ಮೇಲೆ ನಾ ಯಾವಾಗಲೂ ಇದ್ದವರ ರಕ್ಷಣೆಯನ್ನು ಮಾಡ್ತೇನೆ ಅಂತ ಹೇಳ್ಕಾರ ಸ್ವತಃ ಸದಾನಂದ ಬಾಬಾರವರು ಭಕ್ತರಿಗೆ ಅಭಯವನ್ನು ನೀಡಿದ್ದಾರೆ. ಒಂದು ಸಾರಿ ಊಟಕ್ಕೆ ಜನ ಕುಂತಾಗ ಹಾಲು ಕಡಿಮೆ ಬಿದ್ದಿದ್ದು ಅಂತ, ಹಾಲು ಕಡಿಮೆ ಬಿದ್ದಾವ ಅಂತ ಹೇಳ್ಕಾರ ಸದಾನಂದ ಬಾಬಾರವರಿಗೆ ಹೇಳಿದಾಗ ಅಲ್ಲೇ ಇದ್ದಂಥ ಅಕ್ಕ ಮಹಾದೇವಿ ಗುಡಿ, ಅಲ್ಲೇ ಒಂದು ಕಲ್ಲಿನ ಆಕಳ, ಕಲ್ಲಿನ ಮೂರ್ತಿ ಅಕ್ಕ ಮಹಾದೇವಿದು. ಆ ಆಕಳದ ಕೆಚ್ಚಲದ ಬುಡಕ್ಕೆ ಒಂದು ಸಣ್ಣ ಬಕೆಟ್ ಇಟ್ಟು ಆ ಕಲ್ಲಿನ ಆಕಳಿಗೆ ಹೇಳಿದ್ರಂತ, ಭಕ್ತರು ಹಾಲು ಬೇಕಂತ ಹೇಳತ್ತಾರೋ, ಗೋಮಾತೆ ಸಾಕ್ಷಾತ್ ಕಾಮಧೇನು ಅಮ್ಮ, ಹಾಲನ್ನು ಅನುಗ್ರಹಿಸುವಂತ ಅವರು ಒಂದು ಮಾತಂದಿದ್ದಕ್ಕೆ ಕಲ್ಲಿನ ಆಕಳ ಹಾಲು ಹಿಂಡಿತ್ತು. ಈ ಸದಾನಂದ ಬಾಬಾರವರು ಇವರನ್ನು ಸಹಿತ ದತ್ತಾತ್ರೇಯನ ಅವತಾರಿಗಳಂಥೇಳಿನ ಕರೀತಾರೆ. ಅದಕ್ಕಾಗಿ ನಾವೆಲ್ಲರೂ ಈ ಒಂದು ದತ್ತ ಜಯಂತಿ ನಿಮಿತ್ತವಾಗಿ ಎಲ್ಲ ಗುರುಗಳಲ್ಲಿಯೂ ಸಹಿತ ಎಲ್ಲ ಸಂಪ್ರದಾಯಗಳಲ್ಲಿಯೂ ಸಹಿತ ದತ್ತನನ್ನು ಕಾಣೋದು. ಈ ದತ್ತಾತ್ರೇಯರಿಗೆ ಯಾವುದೇ ಜಾತಿ ಮತ ಪಂಥ ಇಲ್ಲ, ಭಕ್ತಿ ಅನ್ನೋದನ್ನು ಮುಖ್ಯ. ಯಾರು ಭಕ್ತಿಯಿಂದ ಈ ದತ್ತಾತ್ರೇಯರನ್ನು ದತ್ತಗುರುವನ್ನು ಸ್ಮರಣೆ ಮಾಡ್ತಾರೆ, ಯಾರು ನಿಜವಾಗಿಯೂ ದತ್ತಾತ್ರೇಯರನ್ನು ತಿಳ್ಕೊಂಡಾರ, ಅವ್ರು ಏನು ಮಾಡ್ತಾರಂದ್ರೆ ಎಲ್ಲ ಗುರುಗಳಲ್ಲಿಯೂ ಸಹಿತ ದತ್ತನನ್ನು ಕಾಣ್ತಾರೆ. ಅದಕ್ಕಾಗಿ ಈ ಪುಣ್ಯಮಯವಾದಂಥ ದತ್ತ ಜಯಂತಿಯ ನಿಮಿತ್ತವಾಗಿ ನಾವೇನು ಮಾಡೋಣಪ್ಪ ಅಂತಂದ್ರೆ, ಆದಷ್ಟು ಗುರುಸ್ಮರಣೆ ಒಳಗಿರೋಣ, ದತ್ತಾತ್ರೇಯನ ಚಿಂತನೆಯನ್ನು ಮಾಡೋಣ. ಭಾಳ ಜನ ಪುಣ್ಯಾತ್ಮರು ಅದಾರ್ರಿ, ನಮಗೆ ಗೊತ್ತಾಗೋದಿಲ್ಲ, ಎಲೆ ಮರೆಯ ಕಾಯಿ ಇದ್ದಂಗೆ ಇರ್ತಾರೆ. ಹುಬ್ಬಳ್ಳಿ ಒಳಗೆ ವಿಜಯನಗರ, ಆ ಹುಬ್ಬಳ್ಳಿ ಒಳಗೆ ವಿದ್ಯಾನಗರಕ್ಕೆ ಇಳಿದ ಅಲ್ಲಿಂದ ದೇಶಪಾಂಡೆ ನಗರದ ಹಂತಕ್ಕೆ ಬರುವಂಥ ವಿಜಯನಗರ, ಆ ವಿಜಯನಗರದೊಳಗೆ ಅಲ್ಲಿ ಕೆಂಪನ್ನವರ ಕಲ್ಯಾಣ ಮಂಟಪ ಅಂತ ಹೇಳಿಕಾರ ಒಂದು ಕಲ್ಯಾಣ ಮಂಟಪ. ಆ ಕೆಂಪನ್ನವರ ಕಲ್ಯಾಣ ಮಂಟಪದ ಹಂತೇಕನ ದತ್ತ ಉಪಾಸಕರಾದಂಥ ಆಯಿ ಅಂತ ಹೇಳಿಕಾರ ಒಬ್ಬರು ಪುಣ್ಯಾತ್ಮರು ಇವತ್ತಿನ ಮಠನೂ ಅದಾರ. ಆಯಿ ಅಂತ ಅವರನ್ನು ಕರೆಯೋದು ಬ್ರಾಹ್ಮಣರು. ಅವ್ರ ಮಗನೂ ಒಬ್ಬರಿದ್ದಾರೆ. ಇಷ್ಟೊಂದು ದತ್ತನೊಳಗೆ ತಮ್ಮನ್ನು ತಾವು ಕೂಡಿಸ್ಕೊಂಡು ಬಿಟ್ಟಾರಂತಂದ್ರೆ ಸಾಕ್ಷಾತ್ ದತ್ತ ಸ್ವರೂಪರಾಗಿನ ದತ್ತಾತ್ರೇಯನ ಒಂದು ಪೂಜೆಯನ್ನು ಮಾಡ್ಕೋತ ತಮ್ಮ ಆಶೀರ್ವಾದವನ್ನು ನೀಡ್ಕೋಂತ ಎಲ್ಲರಿಗೂ ಸಹಿತ ಅದಾರ. ಅದಕ್ಕಾಗಿ ಯಾರ್ಯಾರ ರೂಪದೊಳಗೆ ಹೆಂಗೆಂಗೆ ದೇವ್ರದಾನೋ ಗೊತ್ತಿಲ್ಲ. ಅದಕ್ಕೆ ಆ ಹುಬ್ಬಳ್ಳಿ ಒಳಗೆ ನೆಲೆಸಿರುವಂತಹ ಕೆಂಪನ್ನವರ ಕಲ್ಯಾಣ ಮಂಟಪದ ಹಂತೇಕ ಇರುವಂಥ ದತ್ತ ಉಪಾಸಕರಾದಂಥ ಆಯಿಯವರು, ಅವ್ರದ್ದು ಆಶೀರ್ವಾದ ನಮಗೆ ಈ ಒಂದು ವಿಶೇಷವಾದಂಥ ದತ್ತ ಜಯಂತಿಯ ಪ್ರಯುಕ್ತ ಆಗಲಿ. ಈ ಒಂದು ಏಳು ದಿವಸದೊಳಗೆ ಆ ಆಯಿಯವ್ರ ಮನೆಯೊಳಗೆ ಕನಿಷ್ಠ ಎರಡು ನೂರು ಜನರಿಗೆ ಅನ್ನ ಸಂತರ್ಪಣೆಯೂ ಸಹಿತ ಮಾಡ್ತಾರಂತ. ಅಂದಮ್ಯಾಲ ಯಾವ್ಯಾವ ರೂಪದೊಳಗೆ ದತ್ತ ಅದಾನೋ ಗೊತ್ತಿಲ್ಲ. ಆ ದತ್ತ ಮಹಾಗುರುವಿನ ನಮ್ಮೆಲ್ಲ ಗುರುಗಳ ಆಶೀರ್ವಾದ ನಮಗೆ ನಿಮಗೆ ಸದಾಕಾಲನೂ ಸಹಿತ ಇರಲಿ ಅಂಥೇಳಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.
ಗುರುದೇವ್ ದತ್ತ ದತ್ತ ಮೌಲಿ ದತ್ತ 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 ಜಯ ದತ್ತ ಶ್ರೀ ದತ್ತ ಗುರು ದತ್ತ ಶ್ರೀಪಾದ ಬಾ ದತ್ತ ಬಾ ಗುರುದೇವ ದತ್ತ ಗುರುದೇವ ದತ್ತ ಗುರುದೇವ ದತ್ತ ಗುರುದೇವ ದತ್ತ ಜಯ ದತ್ತ ಶ್ರೀ ದತ್ತ.